ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಒಂಬತ್ತು. ಈ ಶ್ಲೋಕದಲ್ಲಿ ಮೂರು ಗುಣಗಳು ಹೇಗೆ ಮನುಷ್ಯನನ್ನು ಕಟ್ಟಿಹಾಕುತ್ತವೆ ಎಂಬುದನ್ನು ಪರಮಾತ್ಮನು ತಿಳಿಸುತ್ತಿದ್ದಾನೆ. ಸತ್ವಂ ಸುಖೇ ಸಂಜಯತಿ ರಜಃ ಕರ್ಮಣಿ ಭಾರತ ಜ್ಞಾನಮಾವೃತ್ಯ ತು ತಮಃ ಪ್ರಮಾದೇ ಸಂಜಯತ್ಯುತ. ಭರತ ಭಾರತ ಹೇ ಅರ್ಜುನ, ಸತ್ವಂ ಸತ್ವಗುಣವು ಸುಖೇ ಸುಖದಲ್ಲಿ ಸಂಜೇತಿ ತೊಡಗಿಸುತ್ತದೆ ಮತ್ತು ರಜಃ ರಜೋಗುಣವು ಕರ್ಮಣಿ ಕರ್ಮದಲ್ಲಿ ಹಾಗೂ ತಮಃ ತಮೋಗುಣವು ತು ಆದರೂ ಜ್ಞಾನಂ ಜ್ಞಾನವನ್ನು ಆವೃತ್ಯ ಮುಚ್ಚಿಹಾಕಿ ಪ್ರಮಾದೆ ಪ್ರಮಾದದಲ್ಲಿ ಉತ ಕೂಡ ಸಂಜೇತಿ ತೊಡಗಿಸುತ್ತದೆ. ಹೇ ಅರ್ಜುನ, ಸತ್ವಗುಣವು ಸುಖ ಸುಖದಲ್ಲಿ ತೊಡಗಿಸುತ್ತದೆ ಮತ್ತು ರಜೋಗುಣವು ಕರ್ಮದಲ್ಲಿ ಹಾಗೂ ತಮೋಗುಣವಾದರೂ ಜ್ಞಾನವನ್ನು ಮುಚ್ಚಿಹಾಕಿ ಪ್ರಮಾದದಲ್ಲಿಯೂ ತೊಡಗಿಸುತ್ತದೆ. ಸತ್ವಗುಣವು ಮನಸ್ಸಿನಲ್ಲಿ ಸ್ವಲ್ಪ ಸುಖವನ್ನು ತರುವುದೇನೋ ನಿಜ, ಆದರೆ ಅದು ನಿಜವಾದ ಆನಂದವನ್ನು ಪ್ರಾಪ್ತಿ ಮಾಡಿಕೊಳ್ಳುವಲ್ಲಿ ಅಡ್ಡಿ ಬರುತ್ತದೆ. ಅದೇ ರೀತಿ ರಜೋಗುಣವು ಮನುಷ್ಯನನ್ನು ತೃಷ್ಣಾ ಸಂಘಗಳ ಮೂಲಕ ಕರ್ಮದ ಬಲೆಗೆ ಸಿಕ್ಕಿ ಹಾಕಿಬಿಡುವುದು. ತಮೋಗುಣವು ಮನುಷ್ಯನ ಬುದ್ಧಿಯನ್ನು ಆವರಿಸಿ ಅವನು ಅವಿವೇಕಿಯಾಗಿ ವರ್ತಿಸುವಂತೆ ಮಾಡುವುದು.